ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, meena rasi July 2025 ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಹಾಗಾದರೆ meena rasi ಜಾತಕರ ಮೇಲೆ ಈ ತಿಂಗಳು ಏನು ಪರಿಣಾಮ ಬೀರುತ್ತೆ ಅನ್ನುವಂಥ ವಿಚಾರವನ್ನು ತಿಳಿಸ್ತೀನಿ. 10/7/2025 ಗುರು ಪೌರ್ಣಿಮೆ. ನಿಮ್ಮ ಜನ್ಮ ರಾಶಿಯ ಅಧಿಪತಿ ಯಾರು? ಬೃಹಸ್ಪತಿ ಗುರು. ಆದ್ರಿಂದ ಗುರು ಪೌರ್ಣಿಮೆ ದಿನ ಗುರುಗಳ ಆರಾಧನೆ ಮಾಡೋದನ್ನ ಯಾರು ಕೂಡ ಮರಿಬಾರ್ದು. ಗುರುಜಿ, ನಾನು ರಾಘವೇಂದ್ರ ಸ್ವಾಮಿಗಳು ರಾಯರನ್ನ ಪ್ರಾರ್ಥನೆ ಮಾಡ್ತೀನಿ, ಮಾಡಿ. ದತ್ತಾತ್ರೇಯ ಸ್ವಾಮಿಗಳನ್ನ ಮಾಡ್ತೀನಿ, ಮಾಡಿ. ದಕ್ಷಿಣಾಮೂರ್ತಿಗಳನ್ನ ಮಾಡ್ತೀನಿ, ಮಾಡಿ. ಅಕ್ಕಲ್ಕೋಟ್ ಸ್ವಾಮಿಗಳನ್ನ ಮಾಡ್ತೀನಿ, ಮಾಡಿ. ಶಿರಡಿ ಸಾಯಿಬಾಬಾನ್ ಮಾಡ್ತೀನಿ, ಮಾಡಿ. ಸಿದ್ಧಲಿಂಗೇಶ್ವರ ಸ್ವಾಮಿಗಳನ್ನ ಮಾಡ್ತೀನಿ, ಮಾಡಿ. ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿಗಳಿಗೆ ಪ್ರಾರ್ಥನೆ ಮಾಡ್ತೀನಿ, ಮಾಡಿ. ಯಾರು ಗುರುಗಳಿಗೆ ನೀವು ಪ್ರಾರ್ಥನೆ ಮಾಡೋದನ್ನ ಮರಿಬಾರ್ದು. 14/7/2025 ಸಂಕಷ್ಟಹರ ಚತುರ್ಥಿ. ಚಂದ್ರೋದಯ ರಾತ್ರಿ 9:46ಕ್ಕೆ ಯಾರು ಉಪವಾಸ ಇರ್ತೀರಿ ಅವ್ರಿಗೆ. 28/7/2025 ನಾಗ ಚತುರ್ಥಿ. 29/7/2025 ನಾಗರ ಪಂಚಮಿ ಹಬ್ಬ. ಈ ದಿನ ಸುಬ್ರಹ್ಮಣ್ಯಗೆ ನಾಗರ ಪಂಚಮಿ ದಿನ ಸುಬ್ರಹ್ಮಣ್ಯ ಸ್ವಾಮಿಗೆ ಷೋಡೋಪಚಾರ ಪೂಜೆಗಳು ಮಾಡ್ತಾ ತನಿ ಎರೆಯುವ ಪದ್ಧತಿ ಇದೆ. ಕೆಲವರು ಹಾವಿನ ಹುತ್ತಕ್ಕೂ ಕೂಡ ತನಿ ಎರೀತಾರೆ. ಇದು ಒಡ ಹುಟ್ಟಿದವರ ಹಬ್ಬ ಅಂತಲೂ ಕೂಡ ಕರೀಲಾಗುತ್ತೆ. ಎಲ್ಲ ಸ್ತ್ರೀಯರು ಕೂಡ ತನ್ನ ಸಹೋದರರಿಗೆ ಬೆನ್ನಿಗೆ ಮತ್ತು ಹೊಕ್ಕಳಿಗೆ ತುಪ್ಪವನ್ನ ಸವರುವಂತಹ ಶುಭ ದಿನ ನಾಗರ ಪಂಚಮಿ. ಅದರಿಂದ ಇದನ್ನ ಒಡ ಹುಟ್ಟಿದವರ ಹಬ್ಬ ಅಂತಲೂ ಕೂಡ ಕರೀಲಾಗುತ್ತೆ. ಹಾಗಾದ್ರೆ ಈಗ ಮೀನರಾಶಿಯವರಿಗೆ ಗ್ರಹಗಳು ಮತ್ತು ನಕ್ಷತ್ರಗಳು ಯಾವ ರೀತಿ ಫಲಾನುಫಲ ಕೊಡ್ತಾರೆ ಅನ್ನುವಂಥ ವಿಚಾರವನ್ನ ತಿಳಿಸ್ತೀನಿ ನೋಡಿ. ಈ ತಿಂಗಳಲ್ಲಿ ನಿಮ್ಮ ಜನ್ಮ ರಾಶಿಯಲ್ಲಿ ಸಂಚಾರ ಆಗ್ತಿರುವಂತಹ ಶನಿ ಮಹಾತ್ಮ ವಕ್ರಿಯಾಗಿ ಕುಂಭ ರಾಶಿಯನ್ನ ನೋಡ್ತಾನೆ. 13/7/2025 ಶನಿ ಕುಂಭ ರಾಶಿಯನ್ನ ನೋಡ್ತಾನೆ. ಹಾಗೇನಾಗುತ್ತೆ? ಸಾಡೆ ಸಾತಿ ಎಫೆಕ್ಟ್ ಇರುತ್ತಾ? ಕಮ್ಮಿ ಆಗುತ್ತೆ. ಯಾಕಂದ್ರೆ ಜನ್ಮ ಶನಿಗಿಂತನೂ ನಿಮ್ಮ ಜನ್ಮ ರಾಶಿಯಲ್ಲಿದ್ರು ಕೂಡ ಶನಿ ಬೇರೆ ಕಡೆ ನೋಡಿದಾಗ ಜನ್ಮ ರಾಶಿಗಾಗುವಂತ ತೊಂದರೆ ಮ್ಯಾಕ್ಸಿಮಮ್ ಕಮ್ಮಿ ಆಗುವಂತ ಸಾಧ್ಯತೆಗಳಿದೆ. ಯಾರ್ಯಾರು ಸಾಡೆ ಸಾತಿ ಇಷ್ಟು ದಿವಸ ರಾಹು ನಿಮ್ಮ ಜನ್ಮ ರಾಶಿಯಲ್ಲಿ ಸಂಚಾರ ಆಗ್ತಿದ್ದ, ಈಗ ನಿಮ್ಮ ಜನ್ಮ ರಾಶಿಯಲ್ಲಿ ರಾಹು ಶನಿ ಸಂಚಾರ ಆಗ್ತಾ ಇದ್ದಾನೆ. ಮಾನಸಿಕವಾಗಿ ದುಃಖ, ತಾಯಿ ಆರೋಗ್ಯದಲ್ಲಿ ವ್ಯತ್ಯಾಸಗಳು, ಇವೆಲ್ಲ ಪ್ರಾಬ್ಲಮ್ಮು ಸಾಲ್ವ್ ಆಗುತ್ತೆ 13ನೇ ತಾರೀಕು ಜುಲೈ 2025. 16 ಜುಲೈ 2025 ಸೂರ್ಯ 5:32ಕ್ಕೆ ರಾಶಿ ಪರಿವರ್ತನೆ, ಮಿಥುನ ರಾಶಿಯಿಂದ ಕರ್ಕಾಟಕ ರಾಶಿಗೆ. ಸೂರ್ಯ ನಿಮಗೆ ಆರನೇ ಮನೆ ಅಧಿಪತಿ, ಪಂಚಮ ಭಾವದಲ್ಲಿ ಸಂಚಾರ ಆಗ್ತಾನೆ. ಅಂದ್ರೆ ಆಯನ ಚೇಂಜ್ ಆಗುತ್ತೆ. ಇವಾಗ ಸೂರ್ಯ ಡೈರೆಕ್ಷನ್ ಚೇಂಜ್ ಆಗುತ್ತೆ, ಭೂಮಿ ಸೂರ್ಯನಿಗೆ ದಿಕ್ಕು ಬದಲಾವಣೆ ಮಾಡ್ಕೊಳ್ಳುತ್ತೆ. ಉತ್ತರಾಯಣ ಪುಣ್ಯಕಾಲದಿಂದ ದಕ್ಷಿಣಾಯಣ ಪುಣ್ಯಕಾಲ ಆರಂಭ ಆಗುತ್ತೆ 16ನೇ ತಾರೀಕು ಜುಲೈ 2025. ಸೊ 16ನೇ ತಾರೀಕು ಜುಲೈ ಸೂರ್ಯ ರಾಶಿ ಪರಿವರ್ತನೆ ಆಗೋದ್ರಿಂದ ಮತ್ತು ಪಂಚಮದಲ್ಲಿ ಬುಧ ಕೂಡ ವಕ್ರಿ ಆಗ್ತಾನೆ. ಇದೆಲ್ಲ ಏನಾಗುತ್ತೆ, ನಿಮಗೆ ಮಾನಸಿಕವಾಗಿ ಧೈರ್ಯ ಸಿಗುತ್ತೆ. ಸೂರ್ಯ ಗೋಚಾರದಲ್ಲಿ ಪಂಚಮದಲ್ಲಿ ಸಂಚಾರ ಆಗೋದು ಶುಭ ಫಲನ ಅಂದಾಗ ಯಾರೂ ಕೂಡ ಮನಿ ಇನ್ವೆಸ್ಟ್ಮೆಂಟ್ ಮಾಡಬೇಡಿ. ಅಂದ್ರೆ ಎಲ್ಲಂದ್ರೆ ಅಲ್ಲೇ ತಪ್ಪು ಪೋರ್ಟ್ಫೋಲಿಯೋ ಕ್ರಿಯೇಟ್ ಮಾಡೋದು, ಶೇರ್ ಮಾರ್ಕೆಟ್ ಅಲ್ಲಿ ಬೇಗ ದುಡ್ಡು ಬರುತ್ತೆ ಅಂತ ಇನ್ವೆಸ್ಟ್ಮೆಂಟ್ ಮಾಡೋದು, ಅಥವಾ ಲಾಟ್ರಿಗಳು ತಗೊಳ್ಳೋದು, ಅಥವಾ ಮೊಬೈಲಲ್ಲೇ ಏನೇನೋ ಗೇಮ್ಗಳು ಇರುತ್ತಲ್ಲ ಅದರಲ್ಲೆಲ್ಲ ಆಡಿ ಹಣವನ್ನ ಕಳ್ಕೋಬೇಡಿ. ಜೂಜಾಟದಲ್ಲಿ ಹಣ ಕಳ್ಕೊಳ್ಳುವಂತ ಸಾಧ್ಯತೆಗಳು ಕೂಡ ಇರುತ್ತೆ. ಅಥವಾ ನಿಮಗೆ ಮೊದಲನೇ ಮಗ ಅಥವಾ ಮಗಳಿದ್ರೆ ಅವರ ಆರೋಗ್ಯ ವ್ಯತ್ಯಾಸ ಆಗುವಂತಹ ಸಾಧ್ಯತೆಗಳು ಕೂಡ ಇರುತ್ತೆ. ಗುರು ಚತುರ್ಥ ಭಾವದಲ್ಲಿ, ಶುಕ್ರ ಈ ತಿಂಗಳು ಮೂರನೇ ಮನೆಯಲ್ಲಿ, ನಿಮ್ಮ ಜನ್ಮ ರಾಶಿಯಿಂದ ಮೂರನೇ ಮನೆ ಅಂದ್ರೆ ವೃಷಭ ರಾಶಿಯಲ್ಲಿ ಸಂಚಾರ ಆಗ್ತಾ 26 ಜುಲೈ 2025 8:57ಕ್ಕೆ ಶುಕ್ರ ರಾಶಿ ಪರಿವರ್ತನೆ ಆಗ್ತಾನೆ ಮಿಥುನ ರಾಶಿಗೆ. ನಿಮಗೆ ಧೈರ್ಯ ಚೆನ್ನಾಗಿರುತ್ತೆ. ಪಾಸಿಟಿವ್ ಏನೇನಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಉತ್ತಮ ನೆರೆಹೊರೆ ಪ್ರಾಪ್ತಿಯಾಗುತ್ತೆ. ಯಾರು ಕಮ್ಯುನಿಕೇಶನ್ ಇಂಡಸ್ಟ್ರಿಗಳಲ್ಲಿ ಕೆಲಸ ಮಾಡ್ತಾ ಇದ್ದೀರಿ, ಅಭಿವೃದ್ಧಿ ಆಗುತ್ತೆ. ಶುಕ್ರ ತೃತೀಯದಿಂದ ಚತುರ್ಥ ಭಾವಕ್ಕೆ ಸಂಚಾರ ಆಗೋ ಟೈಮಲ್ಲಿ ಈ ತಿಂಗಳು ಕೊನೆಯ ಭಾಗದಲ್ಲಿ ನಿಮಗೆ ರಿಯಲ್ ಎಸ್ಟೇಟ್ ಇಂದನೂ ಕೂಡ ಲಾಭ ಬರುತ್ತೆ. ಹೊಸ ಮನೆ ಖರೀದಿ ಮಾಡಬೇಕು, ಭೂಮಿ ವ್ಯವಹಾರ ಮಾಡಬೇಕು, ಅದೆಲ್ಲ ನೀವು ಮಾಡ್ಬೋದು, ಸಕ್ಸಸ್ ಆಗುತ್ತೆ. ಗುರು ಕೂಡ ಜೀವಕಾರಕ, ಧನಕಾರಕ. ಗುರು ಕೂಡ ಶುಕ್ರನ ಜೊತೆಯಲ್ಲಿ ಸಂಚಾರ ಆಗ್ತಾ ಇರುತ್ತೆ ಚತುರ್ಥ ಭಾವದಲ್ಲಿ. ರಾಹುವನ್ನು ಕೂಡ ನೋಡೋದ್ರಿಂದ ನಿಮಗೆ ದೊಡ್ಡ ಭೂಮಿ, ದೊಡ್ಡ ಮನೆ, ದೊಡ್ಡ ವಾಹನ ಖರೀದಿ ಮಾಡುವಂತ ಯೋಗ ಉಂಟಾಗುತ್ತೆ. ಗುರುಜಿ ನಮ್ಮ ಮನೆ ಇದೆ, ಬಾಡಿಗೆಗೆ ಯಾರು ಬರ್ತಾನೆ ಇಲ್ಲ, ಲೀಸ್ಗೆ ಯಾರು ಬರ್ತಾ ಇಲ್ಲ, ದುಡ್ಡು ಬರುವಂತಹ ಸಾಧ್ಯತೆಗಳು ಅತಿ ಹೆಚ್ಚಾಗಿ ಕಂಡು ಬರ್ತಾ ಇದೆ ಮೀನರಾಶಿ ಜಾತಕರಿಗೆ ಜುಲೈ 2025. ಆಮೇಲೆ ಈ ತಿಂಗಳಲ್ಲಿ ಮಂಗಳ ಗ್ರಹ 6ನೇ ಮನೆಯಲ್ಲಿ ಸಂಚಾರ ಆಗ್ತಾ ಇರ್ತಾನೆ. ಈ ತಿಂಗಳು ಕೊನೆ ಭಾಗ ಅಂದ್ರೆ 28/7/2025 ಕುಜ 7:59ಕ್ಕೆ ಸಿಂಹ ರಾಶಿಯಿಂದ ಕನ್ಯಾ ರಾಶಿಗೆ ಸಂಚಾರ ಆಗ್ತಾನೆ. ಕುಜ 6ನೇ ಮನೆಯಲ್ಲಿ ಸಂಚಾರ ಈ ತಿಂಗಳೆಲ್ಲ ಆಗೋದ್ರಿಂದ ಕೊನೆ 2 ದಿನ ಮಾತ್ರ ರಾಶಿ ಪರಿವರ್ತನೆ ಆಗೋದ್ರಿಂದ ಕುಜ 6ನೇ ಮನೆ ಸಂಚಾರ ಆಗ್ಬೇಕಾದ್ರೆ ನಿಮಗೆ ಅನೇಕ ಅನುಕೂಲಗಳನ್ನ ಮಾಡ್ತಾನೆ. ಸಾಡೆ ಸಾತಿ ನಡೀತಾ ಇದೆ ಅಂತ ಏನು ಒಳ್ಳೇದಾಗಲ್ಲ ಅಂತ ತಿಳ್ಕೊಬೇಡಿ. ನಿಮ್ಗೇನೇನಾಗುತ್ತೆ, ಹೆಸರು ಪ್ರಾಪ್ತಿ ಆಗುತ್ತೆ, ನೀವು ಖ್ಯಾತಿಯನ್ನ ಗಳಿಸ್ತೀರಿ, ಅಭಿವೃದ್ಧಿಯನ್ನ ಪಡಿತೀರಿ, ದಾನ ಧರ್ಮಗಳನ್ನ ಮಾಡ್ತೀರಿ. ನಾವೇನ್ ದಾನ ಧರ್ಮ ಮಾಡ್ತೀವಿ ಅದು ನಮಗೆ ಪ್ರತಿಫಲವಾಗಿ ಸಿಗುತ್ತೆ. ಶತ್ರುಗಳನ್ನ ನಿರ್ಮೂಲನೆ ಮಾಡ್ತೀರಿ, ಶತ್ರುಗಳ ಮೇಲೆ ವಿಜಯವನ್ನ ಪ್ರಾಪ್ತಿ ಮಾಡ್ಕೊಂತೀರಿ. ದೀರ್ಘಕಾಲದ ಯಾವ್ದಾದ್ರೂ ಕಾಯಿಲೆಗಳಿದ್ದು ತುಂಬಾ ಸಫರ್ ಆಗ್ತಾ ಇದ್ರೆ ಆ ವ್ಯಾಧಿಯಿಂದ ಮುಕ್ತಿ ಹೊಂದ್ತೀರಿ. ಯಾಕಂದ್ರೆ 6ನೇ ಮನೆ ಅಂದ್ರೆ ಋಣ, ರೋಗಾದಿ ದಾರಿದ್ರ, ಪಾಪಕ್ಷುತ, ಭಯ, ಶೋಕ, ಮನಸ್ತಾಪ ನಶ್ಯಂತು ಅಂತೀವಿ. ಈ ರೋಗ, ಋಣ, ದಾರಿದ್ರ ನಮ್ಮ ಹತ್ರ ಬರ್ಲೇಬಾರ್ದು ಅಂತೀವಿ. ಅಂತಹ ಏನಾದ್ರೂ ಕಾಯಿಲೆಗಳಿದ್ರೆ ಆ ಕಾಯಿಲೆಗಳಿಂದ ನೀವು ಜಯ ಸಾಧಿಸ್ತೀರಿ. ಯಾವ್ದಾದ್ರೂ ಕಲಹಗಳು, ವ್ಯಾಜ್ಯಗಳಿದ್ರೆ ಅದರಲ್ಲಿ ನಿಮಗೆ ಜಯ ಪ್ರಾಪ್ತಿಯಾಗುತ್ತೆ. ತಾವು ವ್ಯವಸಾಯ, ವೃತ್ತಿ ಮಾಡ್ತಾ ಇದ್ರೆ ಅದರಲ್ಲಿ ಆದಾಯ ಉಂಟಾಗುತ್ತೆ. ಅದರಲ್ಲೂ ಕೂಡ ಸರ್ಜನ್ಗಳು, ಡಾಕ್ಟರ್ಗಳಲ್ಲಿ ಸರ್ಜನ್ ಅಂದ್ರೆ ಕಟ್ ಮಾಡುವಂಥವ್ರು, ಶರೀರ ಅಲ್ವಾ, ಕಟ್ ಮಾಡುವಂಥವ್ರು, ಆಪರೇಷನ್ ಮಾಡುವಂಥವ್ರು, ಇಂಥ ಡಾಕ್ಟರ್ಗಳಿಗೆ ಅಭಿವೃದ್ಧಿ ಆಗುತ್ತೆ. ನೀವು ಯಾವುದೇ ದೇಶದಲ್ಲಿ ಇದ್ರೂ ಪರವಾಗಿಲ್ಲ. ಸ್ವಲ್ಪ ಸ್ವಲ್ಪ ಅಪಘಾತಗಳಾಗುವಂತ ಸಾಧ್ಯತೆಗಳು ಕೂಡ ಇರುತ್ತೆ. ಎಚ್ಚರ, ರಕ್ತ ಕೆಡಬಾರ್ದು. ಯಾಕಂದ್ರೆ ನಮ್ಮ ಶರೀರದಲ್ಲಿ ಜಲ ಜಾಸ್ತಿ ಅಲ್ವಾ, ಇಡೀ ಪ್ರಪಂಚದಲ್ಲೇ ಜಲ ಜಾಸ್ತಿ ಅಲ್ವಾ, ಭೂಮಿ ಜಾಸ್ತಿನ ಜಲ ಜಾಸ್ತಿನ. ನಾವೆಲ್ಲ ನೋಡಿದ್ರು ಬರೀ ಭೂಮಿ ಕಾಣ್ಬೋದು, ಆದ್ರೆ ಭೂಮಿ ಇಡೀ ಪ್ರಪಂಚ ಭೂಮಿನಲ್ಲಿ ಜಲತತ್ವ ಜಾಸ್ತಿ. ಹಾಗೆ ಶರೀರದಲ್ಲಿ ರಕ್ತ ಕೆಡದಂಗೆ ತಮ್ಮ ಆರೋಗ್ಯವನ್ನು ಚೆನ್ನಾಗಿ ನೋಡ್ಕೊಳ್ಳಿ. ನಾನೀಗ ನಿಮಗೆ meena rasi ಜುಲೈ 2025 ತಿಂಗಳ ಭವಿಷ್ಯನ ತಿಳಿಸಿದ್ದೀನಿ. ಪ್ರಿಯ ವೀಕ್ಷಕರೇ, ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ. ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ನೀವು ಫೇಸ್ಬುಕ್, ವಾಟ್ಸಪ್ ಗ್ರೂಪ್, ಟೆಲಿಗ್ರಾಮ್ ಗ್ರೂಪಲ್ಲೆಲ್ಲ ಇರ್ತೀರಲ್ಲ, ಎಲ್ಲ ವಿಡಿಯೋವನ್ನ ಶೇರ್ ಮಾಡೋದನ್ನ ಮರಿಬೇಡಿ. ಹಾಗಾದ್ರೆ ನಿಮಗೆ ಒಳ್ಳೇದಾಗಬೇಕು, ನೆಗೆಟಿವ್ ಎಫೆಕ್ಟು ನಿಮಗೆ ಪ್ರಾಪ್ತಿ ಆಗಬಾರ್ದು ಅಂದಾಗ ನೀವು ಏನು ಮಂತ್ರ ಜಪ ಮಾಡಬೇಕು ಈ ತಿಂಗಳು? ಬೆಳಿಗ್ಗೆ ಸೂರ್ಯೋದಯ ಅಥವಾ ಸೂರ್ಯಾಸ್ತದಲ್ಲಿ ಏನು ಜಪ ಮಾಡಬೇಕು ಅಂದಾಗ, ಭಗವಂತ ತ್ರಿಲೋಕೇಶ್ವರ, ಓಂ ತ್ರಿಲೋಕೇಶ್ವರಾಯ ನಮಃ ಅನ್ನುವಂಥ ಮಂತ್ರ ಜಪ ಮಾಡ್ಬೋದು. ಅಥವಾ ಭಗವಂತ ವಿಶ್ವೇಶ್ವರ, ಓಂ ವಿಶ್ವೇಶ್ವರಾಯ ನಮಃ. ಮನುಷ್ಯ ಅಷ್ಟೇ ಕಿತ್ತಾಡ್ತಾರೆ, ಇದು ನನ್ನ ಭೂಮಿ, ಈ ಗಾಳಿ ನಿಂದು, ಜಲ ನಂದು, ಆದ್ರೆ ಎಲ್ಲ ಕೊಟ್ಟರು ಯಾರು? ಮೇಲೀಶ್ವರ. ಈ ಎರಡು ಮಂತ್ರ ಯಾವ್ದಾದ್ರೂ ಮಂತ್ರವನ್ನ ಜಪ ಮಾಡ್ಬೋದು. ಶಿವನಿಗೆ ಗಂಗಾಜಲಾಭಿಷೇಕ ಮಾಡಿ, ನಿಮಗೆ ನೆಗೆಟಿವ್ ಗ್ರಹಗಳಿಂದ ಉಂಟಾಗುವ ನೆಗೆಟಿವ್ ಎಫೆಕ್ಟು ಕಮ್ಮಿ ಆಗುತ್ತೆ. ಪ್ರಿಯ ವೀಕ್ಷಕರೇ, ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.